ನಮಸ್ಕಾರ ಸ್ನೇಹಿತರೆ, ಶ್ರೀ ಕರ್ನಾಟಕಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ವಿಶೇಷ ಏನಪ್ಪ ಅಂತಂದ್ರೆ, ಇದು ವಿಶೇಷ ಅಂತಲ್ಲ, ಒಂದು ಬೇಸರದ ಸುದ್ದಿನೂ ಆಗಿರ್ಬೋದು. ಯಾಕಂದ್ರೆ ಒಬ್ಬ ರಿಯಾಲಿಟಿ ಶೋ ಕಂಟೆಸ್ಟೆಂಟ್ ಆಗಿರ್ಬೋದು ಅಥವಾ ಒಂದು ಬಿಗ್ ಬಾಸ್ ವಿನ್ನರು, ಜೊತೆಗೆ ಒಂದಷ್ಟು ಸಂಗೀತದಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಸಂಗೀತ ನಿರ್ದೇಶಕರು ಕೂಡ ಹೌದು chandan Shetty. ಅವರ ದಾಂಪತ್ಯ, chandan Shetty ಮತ್ತು ಅವರ ವೈಫು ನಿವೇದಿತರ ಬಗ್ಗೆ ಎಲ್ಲರಿಗೂ ಗೊತ್ತು. ಅವರು ಸಾಕಷ್ಟು ರೀಲ್ಸ್ಗಳನ್ನು ಮಾಡಿದ್ದಾರೆ, ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ಪಾಲ್ಗೊಂಡಿದ್ದಾರೆ. ಇವರ ದಾಂಪತ್ಯದಲ್ಲಿ ಒಂದು ಬಿರುಕು ಕಾಣಿಸಿಕೊಂಡು ಈಗ ಕೋರ್ಟ್ನ ಮೊರೆ ಹೋಗಿರ್ತಕ್ಕಂಥದ್ದು, ವಿಚ್ಛೇದನಕ್ಕಾಗಿ ಒಂದು ಅರ್ಜಿಯನ್ನು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಯಾಕೆ ಏನು ಅಂತ ಹುಡುಕ್ತಾ ಹೋದೆ ಈ ಬಗ್ಗೆ ಎಲ್ಲೂ ಕೂಡ ಇದು ಯಾವಾಗ ಈ ಸುದ್ದಿ ಹರಡ್ತೋ, ಈ ಸುದ್ದಿ ಹರಡದಾಗಿನಿಂದ ಎಲ್ಲೂ ಕೂಡ ಮಾಧ್ಯಮಕ್ಕೆ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಜೊತೆಗೆ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಇಂತಿಂಥ ಕಾರಣಗಳಂತೂ ಕೂಡ ಎಲ್ಲೂ ಒಂದು ಟ್ವೀಟ್ ಮಾಡೋದಾಗ್ಲಿ ಏನೂ ಕೊಟ್ಟಿಲ್ಲ. ಈ ಒಂದು ಜಾಡನ್ನ ಇಟ್ಕೊಂಡು ಹೋದ್ರೆ ಅಥವಾ ಅಸಲಿ ಕಾರಣವನ್ನ ಹುಡುಕ್ತಾ ಹೋದಾಗ ಕಂಡು ಬಂದಂಥದ್ದು ಒಂದೇ. ಅವರು ಹೇಳಿರೋ ಪ್ರಕಾರ ಎಲ್ಲೋ ಮುಂದಿನ ಒಂದು ಫ್ಯೂಚರ್, ಒಂದು ತಮ್ಮ ಒಂದು ಫ್ಯೂಚರ್ಗೋಸ್ಕರ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಯಾಕಂದ್ರೆ ಸಾಕಷ್ಟು ಈ ಒಂದು ಮುಂದಿನ ಫ್ಯೂಚರ್ಗೆ ಅಂದ ತಕ್ಷಣ ಸಾಕಷ್ಟು ಅನುಮಾನಗಳು ಹುಟ್ಟೋದು ಸಹಜ. ಇದರಲ್ಲಿ ನಾವು ನೀವೆಲ್ಲ ಈಗ ಏನು ಅನ್ಕೋತಾ ಇದ್ರು ಅವೆಲ್ಲವೂ ಕೂಡ ಸಂಶಯಗಳು ನಮ್ಮಲ್ಲೂ ಹುಟ್ಟುತ್ತೆ. ಅದು ಅದರಲ್ಲಿ ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದನ್ನ ಅವರಷ್ಟೇ ತಿಳಿಸಿದಾಗ ಮಾತ್ರ ಅದಕ್ಕೆ ಸತ್ಯಕ್ಕೆ ಒಂದು ಬೆಲೆನೂ ಕೂಡ ಸಿಗುತ್ತೆ. ಒಂದು ಚಂದನ್ ಶೆಟ್ಟಿ ಅವರು ಸಾಕಷ್ಟು ಹೆಸರನ್ನ ಮಾಡಿದಂಥವ್ರು, ಬಿಗ್ ಬಾಸ್ ಸೀಸನ್ 5ರ ವಿನ್ನರ್ ಕೂಡ ಹೌದು. ಅದರ ಜೊತೆಗೆ ಏನು ಬಿಗ್ ಬಾಸ್ಗೆ ಯಾವಾಗ ಹೋಗ್ತಾರೋ ಅದೇ ಸಂದರ್ಭದಲ್ಲಿ ನಿವೇದಿತಾ ಅವರು ಅದೇ ಕಡೆ ಅಲ್ಲಿ ಅದೇ ಸೀಸನ್ ಅಲ್ಲಿ ಕಂಟೆಸ್ಟೆಂಟ್ ಆಗಿ ಬಂದಂಥವ್ರು. ಅವರಿಗೆ ಒಂದು ಸ್ನೇಹ ಬೆಳೆಯುತ್ತೆ. ಆ ಸ್ನೇಹ ಬಿಗ್ ಬಾಸ್ ಮನೆಯಿಂದ ಹೊರಬಂದ ನಂತರ 2018ರಲ್ಲಿ ಈ ಸೀಸನ್ 5 ಬಿಗ್ ಬಾಸ್ ಶುರು ಆಗಿರುತ್ತೆ. ಅದರಿಂದ ಹೊರಬಂದ ನಂತರ ಅಲ್ಲೇ ಒಂಥರ ಅವರ ಸ್ನೇಹವನ್ನು ನೋಡಿದ ಅವರೆಲ್ಲರೂ ಇವ್ರು ಮುಂದೆ ಒಂದಿನ ಮದುವೆ ಆಗ್ಬಹುದು ಅನ್ನೋ ಒಂದು ಕಲ್ಪನೆಗೂ ಬಂದಿರ್ತಾರೆ. ಅದು ಕೂಡ ಸತ್ಯನೂ ಕೂಡ ಆಗುತ್ತೆ. ಮುಂದೆ 2019ಕ್ಕೆ ಒಂದು ದಸರಾ ಕಾರ್ಯಕ್ರಮದಲ್ಲಿ ದೊಡ್ಡದಾಗಿ ಒಂದು ಪ್ರಪೋಸ್ ಮಾಡ್ತಾರೆ ಚಂದನ್ ಅವರು. ಯಾರಿಗೆ? ನಿವೇದಿತಾ ಅವರಿಗೆ. ಇಲ್ಲಿ ಇದು ಖಾಸಗಿ ಒಂದು ಖಾಸಗೀಕರಣನ, ಅಂದ್ರೆ ಇವರು ಒಂದು ಪರ್ಸನಲ್ ವಿಷಯವನ್ನ ಒಂದು ಸರ್ಕಾರಿ ಇದರಲ್ಲಿ ಪ್ರಪೋಸ್ ಮಾಡಿರ್ತಕ್ಕಂಥದ್ದು ಒಂದು ದೊಡ್ಡ ವಿವಾದ ಕೂಡ ಆಗುತ್ತೆ. ಅದೆಲ್ಲವೂ ಹೊರತುಪಡಿಸಿದ್ರೆ 2020ರಲ್ಲಿ ಮದುವೆ ಕೂಡ ಆಗ್ತಾರೆ. ಇಷ್ಟೆಲ್ಲ ಮದುವೆ ಆಗಿ ಏನಂತಂದ್ರೆ ಒಂದು ನಿವೇದಿತಾ ಅವರು ಮೊದಲೇ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆದಂಥವ್ರು. ಸ್ಟಾರ್ ಅಂದ್ರೇನು, ದೊಡ್ಡ ಹೆಸರಂತೂ ಮಾಡಿದವರು. ಅದ್ರ ಜೊತೆಗೆ ಈ ಕಡೆ ಚಂದನ್ ಶೆಟ್ಟಿ ಅವರು ತಮ್ಮ ಸಂಗೀತದ ಮೂಲಕ ದೊಡ್ಡ ಹೆಸರನ್ನು ಮಾಡುವಂಥವ್ರು. ಎಷ್ಟೋ ಆಲ್ಬಮ್ಗಳು ಬೇರೆ ಒಂದು ಏನು ಆಗಷ್ಟೇ ಈಗಷ್ಟೇ ಬರಬೇಕು ನಾವು ಸಂಗೀತದ ಕ್ಷೇತ್ರಕ್ಕೆ ಅಂತ ಅಂದ್ಕೊಂಡವ್ರಿಗೆಲ್ಲ ಒಂದು ಸ್ಫೂರ್ತಿ ಆದಂಥವ್ರು ಚಂದನ್ ಶೆಟ್ಟಿ. ಯಾಕಂದ್ರೆ ಅವರ ಬ್ಯಾಕ್ಗ್ರೌಂಡ್ ಕೂಡ ಅವ್ರು ಮಾತನಾಡಿದ್ದಾರೆ, ಅವರ ಹಿನ್ನೆಲೆ, ಅವ್ರು ಯಾವ ರೀತಿ ಮ್ಯೂಸಿಕನ್ನು ಕಲ್ತರು, ಅದ್ರ ಜೊತೆಗೆ ಆ ಸಕ್ಸಸ್ ಅನ್ನೋದು ಎಷ್ಟು ಕಷ್ಟ ಆಗಿರುತ್ತೆ, ಇದೆಲ್ಲವನ್ನು ಕೂಡ ನೋಡಿದ್ರು.
ಸೊ ಹಂತ ಹಂತವಾಗಿ ಈ ಜೋಡಿ ಮುಂದೆ ಬರ್ತಾ ಇತ್ತು. ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡೋದಾಗಿರಲಿ, ಶಾರ್ಟ್ಸ್ ಮಾಡೋದಾಗಿರಲಿ, ಇದೆಲ್ಲವೂ ಕೂಡ ದೊಡ್ಡ ಟ್ರೆಂಡ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಮೊದಲೇ ಈ ಒಂದು ರೀಲ್ಸ್ ಮಾಡೋದು ಅಂದರೆ ನಿವೇದಿತಾ ಅವರಿಗೆ ತುಂಬಾನೇ ಹೆಚ್ಚು ಆಸಕ್ತಿ ಇದರಲ್ಲಿ. ಹಾಗಾಗಿ ಮನೆಯಲ್ಲೇ ಸಾಕಷ್ಟು ರೀಲ್ಸ್ಗಳನ್ನು ಮಾಡೋದಕ್ಕೆ ಪ್ರಾರಂಭಿಸಿದ್ರು. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಅಭಿಮಾನಿಗಳಾಗಿರ್ಬೋದು ಎಲ್ಲರೂ ಕೂಡ ಸಾಕಷ್ಟು ಇಷ್ಟಪಡ್ತಾ ಇದ್ರು, ತುಂಬಾನೇ ಖುಷಿ ಇರ್ತಾ ಇತ್ತು. ಇಷ್ಟೆಲ್ಲ ಮಾಡ್ತಾ ಇದ್ರು, ಯಾವ ಕಾರಣಕ್ಕಾಗಿ ಈ ವಿಚ್ಛೇದನ ಅಂತ ಹುಡುಕ್ತಾ ಹೋದ್ರೆ ಅವರು ಈಗ ಆಲ್ರೆಡಿ ಇನ್ನೊಂದು ಹೇಳಬೇಕು ನಾವೇನಂತಂದ್ರೆ, ಹೇಗೆ ಬೆಳೀತಾ ಇದ್ರು chandan Shetty ಅವರು ಅಂತಂದ್ರೆ, ಮೊದಲು ಸಂಗೀತ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ಗುರುತಿಸ್ಕೊಳ್ತಾ ಬರ್ತಾರೆ. ಸಂಗೀತ ಕ್ಷೇತ್ರದಲ್ಲಿ ಗುರುತಿಸ್ಕೊಳ್ತಾ ಬಂದಂಗೆ ಮುಂದೆ ಒಂದಿನ ಬಿಗ್ ಬಾಸ್ ಶೋನಲ್ಲೂ ಭಾಗವಹಿಸ್ತಾರೆ. ಅದರ ನಂತರ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಜಡ್ಜಸ್ ಕೂಡ ಆಗಿರ್ತಾರೆ ಅವರು. ಜಡ್ಜಸ್ ಕೂಡ ಆಗಿ ಆ ಸೀಟಲ್ಲೂ ಕೂತು ಬಂದಂಥವ್ರು. ಅಂದರೆ ಒಂದು ಸ್ಟೆಪ್ ಬೈ ಸ್ಟೆಪ್ ಏರ್ತಾ ಹೋದರು, ಅವರ ಒಂದು ಹೆಸರು ಕೂಡ ಮೇಲಕ್ಕೆ ಏರ್ತಾ ಹೋಯಿತು. ಈ ಕಡೆ ನಿವೇದಿತಾ ಅವರು ಕೂಡ ಯಾವುದು ನಮ್ಮ ಮಜಾ ಟಾಕೀಸ್ ಆಗಿರ್ಬೋದು, ಆಮೇಲೆ ರಾಜಾರಾಣಿ ಶೋ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಬಂದರು. ಇದೆಲ್ಲವನ್ನ ಹೊರತುಪಡಿಸಿದ್ರೆ ಇಷ್ಟೆಲ್ಲ ಚೆನ್ನಾಗಿದ್ದು ಯಾಕೆ ಏಕಾಏಕಿ ಈ ಒಂದು ದಾಂಪತ್ಯದಲ್ಲಿ ಬಿರುಕು ಬಂತು ಅನ್ನೋದನ್ನು ನೋಡಿದ್ರೆ, ಬಹುಶಃ ಈ ಒಂದು ನಮಗನ್ಸೋದು ಈ ಕಲಾವಿದರ ಬದುಕಲ್ಲಿ ಸಾಕಷ್ಟು ಈ ರೀತಿ ನಡೀತಾ ಇರುತ್ತೆ. ಮದುವೆ ಕೂಡ ತುಂಬಾ ಇಷ್ಟಪಟ್ಟಾಗಿರ್ತಾರೆ, ಆದರೆ ಬೇಗನೆ ವಿಚ್ಛೇದನಕ್ಕೆ ಹೋಗಿರ್ತಕ್ಕಂಥ ಸಾಕಷ್ಟು ನಿದರ್ಶನಗಳನ್ನ ನಾವು ನೋಡಿದ್ದೀವಿ, ಸಾಕಷ್ಟು ಉದಾಹರಣೆಗಳು ಕೂಡ ಅದಕ್ಕಿದೆ. ಅದೇ ನಿಟ್ಟಿನಲ್ಲಿ ಇದು ಸಾಕ್ತಾ, ಯಾಕಂದ್ರೆ ಒಂದು ಇಲ್ಲಿ ಪ್ರಶ್ನೆ ಯಾಕೆ ಕಾಡೋದು ಯಾಕೆ ಅಂತಂದ್ರೆ, ನಿವೇದಿತಾ ಕೂಡ ಒಳ್ಳೆ ರೀಲ್ಸ್ ಮಾಡ್ತಾ ಒಳ್ಳೆ ನಟನೆಯನ್ನು ಇಟ್ಕೊಂಡ್ರು. ಯಾಕಂದ್ರೆ ಒಂದ್ ಎರಡು ಮೂರು ರಿಯಾಲಿಟಿ ಶೋಗಳಲ್ಲಿ ಕೂಡ ಭಾಗವಹಿಸಿರ್ತಾರೆ. chandan Shetty ಕೂಡ ತಮ್ಮ ಸಂಗೀತ ನಿರ್ದೇಶನದ ಜೊತೆಗೆ ರಿಯಾಲಿಟಿ ಶೋಗಳಲ್ಲೂ ಕೂಡ ಭಾಗವಹಿಸ್ತಾ ಬರ್ತಾರೆ. ಅದ್ರ ಜೊತೆಗೆ ಸಿನಿಮಾ ನಾಯಕರಾಗಿ ಕೂಡ ಸೂತ್ರಧಾರಿ ಅಂತಕ್ಕಂಥ ಒಂದು ಸಿನಿಮಾ ಆಗಿರ್ಬೋದು, ಇಬ್ರು ಕೂಡಿ ಗಂಡ ಹೆಂಡತಿ ಸೇರಿನೇ ಒಂದು ಸಿನಿಮಾವನ್ನು ಮಾಡ್ತಾ ಇದ್ರು. ಇವಿಷ್ಟೆಲ್ಲ ಬೆಳವಣಿಗೆ ಇದ್ದಾಗ ನಮ್ಮಲ್ಲಿ ಒಂದು ಪ್ರಶ್ನೆ ಕಾಡುತ್ತೆ, ಈ ಕಲಾವಿದರ ಬದುಕು ಅಥವಾ ಚಿತ್ರರಂಗದ ಬದುಕು ಅಂತ ನೋಡಿದಾಗ ಒಂದು ಅವರ ವೈಫು ಮುಂದೆ ಸಿನಿಮಾಗಳಲ್ಲಿ ನಟಿಸೋದಾಗಲಿ ಅಥವಾ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸೋದಕ್ಕೆ ಇಷ್ಟ ಇರಲಿಲ್ವೋ ಏನೋ, ಅಥವಾ ಒಂದಷ್ಟು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗೆ ಚಂದನ್ ಅವರಿಗೆ ಮಗು ಬೇಕು ಅನ್ನೋ ಒಂದು ನಿರೀಕ್ಷೆ ಇತ್ತು, ಅದಕ್ಕೆ ನಿರಾಕರಿಸಿರಬಹುದು ಅನ್ನೋದನ್ನು ಕೂಡ ನೋಡಿದ್ವಿ. ಇದರಲ್ಲಿ ಯಾವ ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ಅವರಷ್ಟೇ ಹೇಳಬೇಕು. ಆದರೆ ಇಷ್ಟೆಲ್ಲ ಆದರೂ ಕೂಡ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿಲ್ಲ, ಮಾಧ್ಯಮಗಳ ಮುಂದೆ ಹೇಳಿಲ್ಲ. ಒಂದು ನಾನು ಅನ್ಕೊಳ್ಳೋದು, ಈಗ ಸೋಷಿಯಲ್ ಮೀಡಿಯಾ ತುಂಬ ಸ್ಟ್ರಾಂಗು, ತುಂಬ ಸ್ಪೀಡು ಕೂಡ. ನೀವು ಒಂದು ಟ್ವೀಟ್ ಆಗಲಿ ಅಥವಾ ಸ್ವತಃ ಮಾಧ್ಯಮದ ಮುಂದೆ ಬಂದು ಹೇಳೋವರೆಗೂ ಅದು ಬಣ್ಣ ಬಣ್ಣವಾಗಿ ಹರಡ್ತಾ ಇರುತ್ತೆ ಸುದ್ದಿ. ಯಾಕಂದ್ರೆ ಈಗ ನಾವು ಹೇಳೋದು, ನಾವೇ ಒಂದು ಕಲ್ಪನೆ ಮಾಡ್ಕೊಂಡ್ರ ಪ್ರಕಾರ ಕಲಾವಿದರು ಅಂದ ತಕ್ಷಣ ಹೀಗೆಲ್ಲ ಆಗುತ್ತೆ, ಅಥವಾ ಅವರ ನಿರ್ಧಾರಗಳು ಇವ್ರು ಬೇಡ ಅನ್ಸ್ಬೋದು, ಅಥವಾ ಇವರು ತೆಗೆದುಕೊಳ್ತಕ್ಕಂಥ ನಿರ್ಧಾರ ಅವ್ರು ಬೇಡ ಅನ್ಸ್ಬೋದು, ಹಾಗಾಗಿ ಈ ರೀತಿ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ಹೇಳಿದ್ವಿ. ಅಥವಾ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹರಡಿರ್ತಕ್ಕಂಥ ಒಂದು ಸುದ್ದಿ ಅಂತಂದ್ರೆ ಮಗು ಬೇಕು ಅನ್ನೋ ನಿರೀಕ್ಷೆಯಲ್ಲಿದ್ರು ಚಂದನ್, ಅದಕ್ಕೆ ನಿರಾಕರಿಸಿರ್ಬಹುದು, ಹಾಗಾಗಿ ಇದೊಂದು ಆಗಿರಬಹುದು ಅನ್ನೋ ಪ್ರಶ್ನೆಯಲ್ಲಿ ಕೂಡ ನೋಡಿದ್ವಿ ನಾವು. ಈ ರೀತಿ ಬೇರೆ ಬೇರೆ ಬಣ್ಣ ಬಣ್ಣದ ಒಂದು ಸುದ್ದಿಗಳು ಹರಡ್ತಾ ಇರುತ್ತೆ. ಹಾಗಾಗಿ ನೇರವಾಗಿ ಮಾಧ್ಯಮದ ಮುಂದೆ ಬಂದು ಈ ತಮ್ಮ ತಮ್ಮ ಅದನ್ನ ಸಂಪೂರ್ಣವಾಗಿ ಯಾರು ತಮ್ಮ ಸಂಸಾರದ ಗುಟ್ಟನ್ನ ಬೀದಿಗಳಲ್ಲಿ ಹೇಳೋದಕ್ಕಾಗಲ್ಲ. ಆದರೆ ಅದಕ್ಕೊಂದು ರೀತಿ ನೀತಿ ಅಂತ ಇರುತ್ತೆ. ಆ ರೀತಿಯಲ್ಲಿ ಇಲ್ಲ ನಾವು ಈ ಕಾರಣದಿಂದ ಹೀಗೀಗಾಯ್ತು ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳಿದ್ರೆ ಈಗೇನು ಬೇರೆ ಬೇರೆ ಸುದ್ದಿಗಳು, ಬೇರೆ ಬೇರೆ ವಿಚಾರಗಳು ಏನು ಹರಡ್ತಾ ಇದೆಯೋ ಸೋಷಿಯಲ್ ಮೀಡಿಯಾದಲ್ಲಿ, ಅದಕ್ಕೆ ಕಡಿವಾಣ ಹಾಕಬಹುದು, ಹಾಕೋದಕ್ಕೆ ಒಂದು ಸೂಕ್ತ ಅಂತ ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇನೇ ಇರಲಿ, ಒಂದಂತೂ ಸತ್ಯ, ಕಲಾವಿದರು ಅಂತ ಅವರನ್ನ ನೋಡಿರ್ತಾರೆ. ಒಬ್ಬ ಸ್ಟಾರು ಅಂತ ನೋಡಿದಾಗ ಅಥವಾ ಅವರು ಅವರವರ ಕ್ಷೇತ್ರದಲ್ಲಿ ಅವರು ಒಂದಷ್ಟು ಹೆಸರನ್ನು ಮಾಡ್ತಾರೆ. ಅದ್ರ ಜೊತೆಗೆ ಅವರಿಗೆ ಆದ ಒಂದು ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ, ಅದಕ್ಕೆ ಕಡಿವಾಣ ಹಾಕಬಹುದು, ಹಾಕೋದಕ್ಕೆ ಒಂದು ಸೂಕ್ತ ಅಂತ ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇನೇ ಇರಲಿ, ಒಂದಂತೂ ಸತ್ಯ, ಕಲಾವಿದರು ಅಂತ ಅವರನ್ನ ನೋಡಿರ್ತಾರೆ. ಒಬ್ಬ ಸ್ಟಾರು ಅಂತ ನೋಡಿದಾಗ ಅಥವಾ ಅವರು ಅವರವರ ಕ್ಷೇತ್ರದಲ್ಲಿ ಅವರು ಒಂದಷ್ಟು ಹೆಸರನ್ನು ಮಾಡ್ತಾರೆ. ಅದ್ರ ಜೊತೆಗೆ ಅವರಿಗೆ ಆದ ಒಂದು ಅಭಿಮಾನಿ ಬಳಗ ಇದ್ದೇ ಇರುತ್ತೆ. ಅದು ಚಿಕ್ಕದು ದೊಡ್ಡದು ಸೆಕೆಂಡ್, ಅವರಿಗೆ ಆದಂಥ ಒಂದು ಅಭಿಮಾನ ಬಳಗ ಇರುತ್ತೆ. ಇವರು VIP ಆಗಿನೋ ಅಥವಾ ರೋಲ್ ಮಾಡೆಲ್ ಆಗೋ ಕಾಣಿಸ್ಕೊಳ್ತಾ ಇರ್ತಾರೆ. ರೋಲ್ ಮಾಡೆಲ್ ಆಗಿ ಕಾಣಿಸ್ಕೊಳ್ಳದೆ ಇರೋಷ್ಟು ದೊಡ್ಡ ಸ್ಟಾರ್ಗಳಲ್ಲ ಅಥವಾ ಅನ್ಕೊಂಡ್ರು ಕೂಡ ಅವರನ್ನ ನೋಡಿದಂಥವ್ರು ಚಿಕ್ಕ ತೆರೆ ಆಗಿರಲಿ ದೊಡ್ಡ ತೆರೆ ಆಗಿರಲಿ ಅವ್ರನ್ನ ನೋಡಿರ್ತಾರೆ. ಇದೆಲ್ಲ ಸಮಾಜಕ್ಕಾಗಲಿ ಅಥವಾ ಬೇರೆ ಸಮಾಜಕ್ಕೆ ಅವ್ರು ಕೊಡ್ತಕ್ಕಂಥ ಏನು ಕೊಡುಗೆಗಳಿರುತ್ತೋ ಆ ಕೊಡುಗೆಗಳ ಸಾಲಿನಲ್ಲಿ ಇದೊಂದು ಬ್ಲ್ಯಾಕ್ ಮಾರ್ಕ್ ಆಗೋ ಥರ ಆಗಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ ಕೂಡ ಹೌದು. ಯಾಕಂದರೆ ಅವರನ್ನು ನೋಡಿ ಎಷ್ಟೋ ಜನ ಈಗ ನಾವು ಹೇಳಿದ್ವಿ ಸಂಗೀತ ಅಂತ ತಕ್ಷಣ chandan Shetty ಅವ್ರನ್ನ ರೋಲ್ ಮಾಡೆಲ್ ಆಗಿ ತಗೊಂಡು ಅವರನ್ನೇ ಸ್ಫೂರ್ತಿಯಾಗಿ ತಗೊಂಡು ಸಂಗೀತದ ಕ್ಷೇತ್ರದಲ್ಲಿ ಮುಂದುವರೆದವರು ಕೂಡ ಇದ್ದಾರೆ. ಅದೇ ರೀತಿ ಈ ನಿವೇದಿತಾ ಅವರು ರೀಲ್ಸ್ ಮಾಡ್ತಾ ಹೋಗ್ತಾ ಇದ್ರು, ಅವರನ್ನು ಕೂಡ ನೋಡಿ ಅವರನ್ನು ಸ್ಫೂರ್ತಿಯಾಗಿ ತಗೊಂಡು ಮತ್ತಷ್ಟು ಜನ ರೀಲ್ಸ್ ಮಾಡೋದಕ್ಕೆ ಹೋಗಿರ್ಬೋದು. ಇದು ಅದೇ ಸಾಲಿನಲ್ಲಿ ಈ ರೀತಿಯ ಒಂದು ಬ್ಲ್ಯಾಕ್ ಮಾರ್ಕ್ ಬಂದಾಗ ಅದು ಒಂಥರ ಸಮಾಜಕ್ಕೆ ತಪ್ಪು ಕೊಡುಗೆ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಇನ್ನೇನು ಮಾಧ್ಯಮಗಳಿಗೆ ಅವರೇ ಬಂದು ಹೇಳ್ಬೋದು. ಇಷ್ಟೆಲ್ಲ ಆದ ನಂತರ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸ್ಬೋದು ಅಥವಾ ಪೋಸ್ಟ್ ಮಾಡೋ ಮೂಲಕ ಅದರ ಬಗ್ಗೆ ಸವಿಸ್ತಾರವಾಗಿ ಅವರು ಕೂಡ ಹೇಳ್ಬೋದು. ಅದಾದ ನಂತರ ಅದರ ಬೆಳವಣಿಗೆ ಏನಿರುತ್ತೆ, ಯಾವ ಕಾರಣಕ್ಕಾಗಿ ಆಯಿತು ಅನ್ನೋದನ್ನ ಮುಂದಿನ ಒಂದು ಎಪಿಸೋಡ್ನಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.